ಹಲೋ, ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಕಷಾಯದ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ, ಯಾವ ರೀತಿ ಮಾಡೋದು ಅಂತ. ಇದು ನೋಡಿ, Nelanelli Gida. ಇದರಿಂದ ನಾವು ಕಷಾಯವನ್ನು ಮಾಡ್ಕೊಳ್ಬೋದು. ಇದು ಶೀತಕ್ಕೆ, ಕಫಕ್ಕೆ ರಾಮಬಾಣ ಅಂತ ಹೇಳ್ಬೋದು. ನೋಡಿ, ಇದು ಇದನ್ನು ನಾವು ಬೇರು ಸಮೇತ ಕಷಾಯ ಮಾಡಬೇಕು. ಯಾವ ರೀತಿ ಕಷಾಯ ಮಾಡೋದು ಅಂತ ನಿಮ್ಮ ಜೊತೆ ನಾನು ಇವಾಗ ಶೇರ್ ಮಾಡ್ತೇನೆ. ಇದು ಒಂದಲ್ಲ, ಒಬ್ಬರಿಗೆ ನಾವು ಮೂರು ಅಥವಾ ನಾಲ್ಕು, ಇಷ್ಟು ಸಣ್ಣ ಗಿಡ ಆದರೆ ಮೂರು ಅಥವಾ ನಾಲ್ಕು ಗಿಡದಲ್ಲಿ ಗಿಡವನ್ನು ತಗೋಬೇಕು. ಸೊ ನನಗೀಗ ಈ ಒಂದು ಗಿಡ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ನಾನು ಹುಡುಕ್ತೇನೆ. ಸೊ ಮೂರು ನಾಲ್ಕು ಗಿಡ ತಗೊಂಡು ಕಿಚನ್ಗೆ ಹೋಗ್ತೀನಿ. ಸೊ ಅಲ್ಲಿ ಯಾವ ರೀತಿ ಕಷಾಯ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಮಾತು ನಮಗೆಲ್ಲ ಗೊತ್ತೇ ಇದೆ. ಇದು ಗಿಡಮೂಲಿಕೆಗಳ ವಿಚಾರಕ್ಕೆ ಬಂದರೆ ಕರೆಕ್ಟಾಗಿ ಈ ಮಾತು ಸೂಟ್ ಆಗುತ್ತೆ. ಯಾಕಂದರೆ ನಮ್ಮ ಹಿತ್ತಲಲ್ಲಿ ತುಂಬ ಚಿಕ್ಕ ಚಿಕ್ಕ ಔಷಧೀಯ ಗಿಡಗಳು ಇರ್ತಿದೆ, ಅದರ ಪ್ರಯೋಜನ ನಮಗೆ ಗೊತ್ತಿರಲ್ಲ. ದಿನನಿತ್ಯ ನಮ್ಮ ಕಣ್ಣೆದುರು ಕಳೆಗಿಡದಂತೆ ಕಾಣುವ ಅನೇಕ ಗಿಡಗಳು ಎಷ್ಟೋ ಆರೋಗ್ಯವನ್ನು ಉತ್ತಮಪಡಿಸುವ ಶಕ್ತಿ ಅದರಲ್ಲಿ ಇರ್ತಿದೆ. ಅದರಲ್ಲಿ ನಾನೀಗ ಹೇಳಕ್ಕೆ ಹೊರಟಿರುವಂತಹ ಗಿಡ ಅಂದರೆ Nelanelli Gida. ನೋಡಿ, ಇದರ ಎಲೆ ತುಂಬ ಚಿಕ್ಕದು, ಆದರೆ ಇದರಲ್ಲಿ ರೋಗನಿರೋಧಕ ಶಕ್ತಿ ಹೇರಳವಾಗಿ ಇರ್ತಿದೆ. ನಾನಿಲ್ಲಿ ಮೂರರಿಂದ ನಾಲ್ಕು Nelanelli Gida ತಗೊಂಡು ಬಂದಿದ್ದೇನೆ. ಇದನ್ನು ಬೇರು ಸಹಿತ ಚೆನ್ನಾಗಿ ತೊಳ್ಕೋಬೇಕು. ಒಂದು ಟೇಬಲ್ ಸ್ಪೂನ್ನಷ್ಟು ಜೀರಿಗೆ ತಗೊಂಡಿದ್ದೇನೆ ಮತ್ತು ಒಂದು ಗ್ಲಾಸ್ ನೀರು. ನನಗೆ ಫೈನಲ್ ಆಗಿ ಅರ್ಧ ಗ್ಲಾಸ್ ಕಷಾಯ ಸಾಕಾಗುತ್ತೆ. ಅಂದರೆ ಒಬ್ಬರಿಗೆ ಒಂದು ಸಲ ಕುಡಿಯುವಾಗ ನಾನು ತಗೊಂಡಿರುವ ಈ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಧಾರಾಳ ಸಾಕಾಗುತ್ತೆ. ಅಂದರೆ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನೀರು ಚೆನ್ನಾಗಿ ಕುದಿದು ಅರ್ಧ ಕಪ್ ಬರುವವರೆಗೆ ಲೋ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಡಬೇಕು. ಏನು ಶೀತ ಆಗಲಿ, ಇಲ್ಲ ಗಂಟಲು ಕೆರೆತ ಮತ್ತು ಮೂಗು ಬ್ಲಾಕ್ ಆಗೋದು ಇದೆಲ್ಲ ನಿಂತು ಹೋಗುತ್ತೆ. ಇದು ಬರೀ ಒಂದು ದಿವಸ ಕುಡಿದರೆ ಸಾಕಾಗಲ್ಲ, ಕಡಿಮೆ ಅಂದರೂ ಮೂರರಿಂದ ನಾಲ್ಕು ದಿವಸ ಕುಡಿದು ನೋಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಏನು ಗೊತ್ತಾ, ನಾವು ಕೊರೋನಾ ಟೈಮಲ್ಲಿ ಡೈಲಿ ಇದೇ ಕಷಾಯ ಕುಡಿತಾ ಇದ್ವಿ. ಫಸ್ಟು ಲಾಕ್ಡೌನಲ್ಲಿ ಬ್ಯಾಂಗ್ಳೂರಲ್ಲಿದ್ವಿ. ನೆಕ್ಸ್ಟ್ ಲಾಕ್ಡೌನ್ ರಿಲೀಸ್ ಮಾಡಿದ್ರಲ್ಲ, ಆವಾಗ ಊರಿಗೆ ಬಂದಿದ್ವಿ. ಆ ಟೈಮಲ್ಲಿ ಡೈಲಿ ಇದೇ ಕಷಾಯ ಕುಡಿತಾ ಇದ್ದಿದ್ದು. ಇದೇನು ಗೊತ್ತಾ, ಈ ಕಷಾಯ ಇಮ್ಯುನಿಟಿ ಬೂಸ್ಟರ್ ಆಗಿ ಕೂಡ ಹೆಲ್ಪ್ ಮಾಡುತ್ತೆ. ಅಂದರೆ ನಮಗೆ ಈ ಅಲರ್ಜಿ, ಶೀತ, ಗಂಟಲು ನೋವೆಲ್ಲ ಬರುತ್ತೆ ಅಲ್ವಾ, ಇದರಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು.
ಆಮೇಲೆ ಉರಿ ಮೂತ್ರದ ಸಮಸ್ಯೆಗೆ, ಹೊಟ್ಟೆಯ ಅಜೀರ್ಣದ ಸಮಸ್ಯೆ, ಇಲ್ಲ ಹೊಟ್ಟೆ ನೋವು, ಮೂತ್ರಕೋಶದ ಕಲ್ಲು, ಈ ಎಲ್ಲ ಸಮಸ್ಯೆಗೆ ನೆಲನೆಲ್ಲಿ ಕಷಾಯ the best ಅಂತ ಹೇಳ್ಬೋದು. ಇದು ಚೆನ್ನಾಗಿ ಕುದಿದ ಮೇಲೆ ಯೆಲ್ಲೋಯಿಶ್ ಕಲರಲ್ಲಿ ಬರುತ್ತೆ. ಆವಾಗ ಕಷಾಯ ಆಯಿತು ಅಂತ ಅರ್ಥ. ಅಂದರೆ ನೆಲನೆಲ್ಲಿ ಗಿಡದ ಸತ್ವ ಫುಲ್ಲು ನೀರಲ್ಲಿ ಬಿಟ್ಟಿರಬೇಕು. ಆವಾಗ ನಮಗೆ ಕಷಾಯದ ರಿಸಲ್ಟು ಗೊತ್ತಾಗೋದು. ಕಷಾಯ ರೆಡಿ ಆದಮೇಲೆ ಅದನ್ನು ಸೋಸಿಕೊಂಡು ಕುಡಿಬೇಕು. ನೆಕ್ಸ್ಟು ಈ ಕಷಾಯವನ್ನು ದಿನಕ್ಕೆ ಎರಡರಿಂದ ಮೂರು ಬಾರಿ ಕುಡಿಬಹುದು. ಈ ನೆಲನೆಲ್ಲಿ ಗಿಡ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಹಿತ್ತಲಲ್ಲಿ ಹಸಿ ಗಿಡ ಆಗಿ ಸಿಗ್ತಿದೆ. ಆದರೆ ಪೇಟೆಯಲ್ಲಿರುವವರಿಗೆ ಹಸಿ ಗಿಡ ಸಿಗೋದು ಕಷ್ಟ. ಬಟ್ ಅಂಗಡಿಗಳಲ್ಲಿ ಒಣಗಿಸಿದ ಗಿಡ ಸಿಗ್ತಿದೆ, ಬೇಕಿದ್ದವರು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಮತ್ತು ಹೆಲ್ಪ್ ಕೂಡ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಪೋಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.